ಆ ಬಸವ ಧರ್ಮವನ್ನ ಇವತ್ತು ಅಪ್ಪಟ ಒಪ್ಕೊಂಡಂತ ನಾನೊಬ್ಬ. ಬಹುತೇಕ ನಮ್ಮ ತಂದೆಯವರು ನೆನಪಾಗ್ತಾರೆ, ಯಾಕಂದ್ರೆ ನಮ್ಮ ತಂದೆಯವರು ಕೂಡ ಆ ತತ್ವ ಸಿದ್ಧಾಂತದಲ್ಲೇ ಇವತ್ತು ಬೆಳೆದು ಬಂದಂಥವ್ರು. ಇವತ್ತು ಬಹಳಷ್ಟು ಜನ ಹೇಳಿದ್ರು ಕಾಶಪ್ಪನವ್ರ ಕುಟುಂಬ ಕಳೆದ ಐವತ್ತು ವರ್ಷದಿಂದ ನಮ್ಮ ತಂದೆಯವರ ಕಾಲದಿಂದ, ಬಹುತೇಕ ಹಿಂದೆ ಏನಿತ್ತೋ ಗೊತ್ತಿಲ್ಲ ನನಗೆ. ಹಿಂದೆ ನಮ್ಮ ಮುತ್ಯ ಮುತ್ಯನ ಹೆಸರು ಅಷ್ಟೇ ನೆನಪೈತೆ ನನಗೆ. ನಮ್ಮ ಮುತ್ಯನ ಹೆಸರು ನೆನಪೈತಿ, ಅವ್ರ ಮುತ್ಯನ ಹೆಸರು ನೆನಪೈತಿ ಅಷ್ಟೇ. ಹಿಂದೆ ಅವ್ರ ಮುತ್ಯ ಏನಾಗಿದ್ದ, ಯಾವ ಯಾವ ಧರ್ಮದಲ್ಲಿ ಜನಿಸಿದ್ದ, ಯಾವ ಜಾತಿಯೊಳಗೆ ಜನಿಸಿದ್ದ ಅನ್ನೋದು ಯಾರಿಗೂ ಗೊತ್ತಿಲ್ಲ. ಬಹುತೇಕ ಇಲ್ಲಿ ಕೂತವ್ರಿಗೂ ಗೊತ್ತಿಲ್ಲ. ಭಾಳ ಅಂದ್ರೆ ಮುತ್ಯ ಮುತ್ಯನ ಹೆಸರು ಹೇಳ್ಬೋದು. ಆ ಹೇಳೋರ್ಗೆ ಗೊತ್ತೈತಿ, ಹೇಳೋರು ಹೇಳ್ತಾರೆ ಅಷ್ಟೇ, ಅವ್ರು ಬರ್ಕೊಂಡಿದ್ದು ಹೇಳ್ತಾರೆ.
ಹಳೂರು ಬಸವಣ್ಣನ ಕಾಲಕ್ಕೆ ಹುಟ್ಟಿರ್ಬೇಕು.
ಅದು ಮತ್ತೆ ನೋಡ್ರಿ ವಿಶೇಷ, ಬಸವಣ್ಣವ್ರ ಕಾಲಕ್ಕೆ ನಮ್ಮ ದೇಶದಲ್ಲಿ, ನಮ್ಮ ರಾಜ್ಯದಲ್ಲಿ, ವಿಶೇಷವಾಗಿ ನಮ್ಮ ಕರ್ನಾಟಕ, ಉತ್ತರ ಕರ್ನಾಟಕದಲ್ಲಿ ಮಾತ್ರ ಕಾಣ್ತೀವಿ ಇದನ್ನು ಹೇಳೋರ್ನ.
ಆದ್ರೆ ಹಿಂದಿಂದ ಗೊತ್ತಿಲ್ಲ ಮತ್ತೆ.
ನೀವು ದಕ್ಷಿಣ ಕರ್ನಾಟಕಕ್ಕೆ ಹೋದ್ರೆ ಹೇಳೋರು ಇಲ್ಲ, ಇದು ಉತ್ತರ ಕರ್ನಾಟಕ.
ಇಲ್ಲ,
ಅಂದ್ರೆ ಉತ್ತರ ಕರ್ನಾಟಕದಲ್ಲಿ ಬಸವಣ್ಣನವರ ಪ್ರಭಾವ ಎಷ್ಟಿತ್ತು ಆ ಕಾಲದಲ್ಲೇ ಈ ಹೇಳೋರು ಇದ್ರು ಅನ್ನೋದನ್ನ ನಮ್ಮ ಪರಶುರಾಮ್ ಮಹಾರಾಜ್ ಅವರು ಇವತ್ತು ಹೇಳಿಕೊಟ್ರು. ಅವತ್ತೇ ಬಸವಣ್ಣನ ಕಾಲದಲ್ಲೇ
ಬರೀತೇವೆ. ಇದನ್ನ ರೆಕಾರ್ಡ್ ಮಾಡೋ ಕೆಲಸ ಬಸವಣ್ಣವರು ಸ್ಟಾರ್ಟ್
ಬಸವಣ್ಣವರು ಸ್ಟಾರ್ಟ್ ಮಾಡಿದ್ರು ಇದನ್ನ ಹೇಳೋರ್ದು. ಅಂದ್ರೆ ಆ ರೆಕಾರ್ಡ್ ಇರಬೇಕು,
ವಂಶಾವಳಿ.
ವಂಶಾವಳಿ ಇರಬೇಕು ಅನ್ನೋದನ್ನ ಅವ್ರು ಕೊಡ್ತಾರ. ಹೇಳ್ತಾರೆ ನಾವು ಎಲ್ಲಿ, ನಾವು ಬೀದರ್ದಾಗ ಇದ್ವಿ ಅಂತ. ನನ್ನೂ ಸ್ವಲ್ಪ ಹೇಳ್ಯಾರ, ಅದು ನೆನಪೈತಿ, ಹೇಳ್ಬಿಡ್ತೀನಿ. ನಾವು ಬೀದರ್ದಾಗ ನಾಡಗೌಡರಾಗಿದ್ವಿ ಅಂತ. ಬೀದರ್ದಲ್ಲಿ ಏನೋ ಆಯ್ತಂತ ಸೀದಾ ಬಿಜಾಪುರ ಜಿಲ್ಲೆಗೆ ಬಂದ್ವಿ ಅಂತ, ಬಸವನ ಬಾಗೇವಾಡಿಗೆ. ಬಸವನ ಬಾಗೇವಾಡಿಗೆ ಬಂದು ಪಟ್ಟಣ ಶೆಟ್ಟರ್ ಆದ್ವು ಅಂತ ಕೇಳ್ರಿ. ಬೀದರಿಂದ ಬಸವನ ಬಾಗೇವಾಡಿಗೆ ಬಂದೀವಿ. ಅದಕ್ಕೆ ನಮ್ಮ ಮನೆದೇವರು ವೀರಭದ್ರೇಶ್ವರ, ನಿಡಗುಂದಿ ವೀರಭದ್ರೇಶ್ವರ. ಬಸವನ ಬಾಗೇವಾಡಿಗೆ ಬಂದು ಪಟ್ಟಣ ಶೆಟ್ಟರ್ ಆದ್ವು ಅಂತ. ಬಸವನ ಬಾಗೇವಾಡಿಯಿಂದ ಹಾವರ್ಗಿಗೆ ಬಂದ್ವಿ ಅಂತ, hungund ತಾಲೂಕಕ್ಕೆ. hungund ತಾಲೂಕು ಬಂದು ನಮ್ಮ ಮನೆತನದಲ್ಲಿ ವೀರಭದ್ರೇಶ್ವರ. ಅವಾಗೆಲ್ಲ ಕಾಶಿಗೆ ಹೋಗಿ ಬಂದು ಬರಬೇಕು ಅನ್ನೋದೊಂದು ಬಹಳ ಬಹಳ ಮಂದಿಯಲ್ಲಿ ಈಗ ಯಾರು ನಮ್ಮ ಅಲ್ಪಸಂಖ್ಯಾತ ಮುಸ್ಲಿಂ ಬಂಧುಗಳು ಹಜ್ಗೆ ಹೋಗ್ತಾರ, ಆ ರೀತಿ ನಮ್ಮ ಲಿಂಗಾಯತ ಧರ್ಮದಾಗ ಕಾಶಿಗೆ ಹೋದ್ರ ಬಹಳ ಪವಿತ್ರತನ, ನಾವೆಲ್ಲ ಪಾಪಗಳನ್ನು ತೊಳ್ಕೊಂಡ್ ಬರ್ಬೋದು ಅನ್ನೋದು ಒಂದು ಒಂದು ಆತ್ಮಸಾಕ್ಷಿ ಇತ್ತು. ಅವಾಗ ನಮ್ಮ ಕುಟುಂಬ ಹಾವರ್ಗಿಗೆ ಬಂದ ಮೇಲೆ ನಮ್ಮ ಮುತ್ಯಾರ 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 ಕಾಶಿಗೆ ಹೋಗಿ ಬಂದ್ರು. ಇವ್ರು ಕಾಶಿಗೆ ಹೋಗಿ ಬಂದಾರ, ಕಾಶಿಗೆ ಹೋಗಿ ಬಂದಾರ, ಕಾಶಿಗೆ ಹೋಗಿ ಬಂದಾರ, ಕಾಶ್ಯಪ್ನವ್ರು ಆಗ್ಬಿಟ್ರು. ಮುಂದೆ ಕಾಶ್ಯಪ್ನವ್ರು ಆಗ್ಬಿಟ್ರು.
ಕಾಶಪ್ಪನವ್ರು ಹಿಂಗ್ ಬಂದ್ರು ಸರ್.
ಹೇಗೆ ಬಂದ್ರು ಕಾಶ್ಯಪ್ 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 ಕಾಶಿಗೆ ಹೋಗಿ ಬಂದವರು, ಕಾಶಿಗೆ ಹೋಗಿ ಬಂದವರು ಅಂತ ಮುಂದೆ ಕಾಶ್ಯಪ್ನವ್ರು ಅಂತ ಕರೆದ್ರು. ಹೀಗಾಗಿ ಕಾಶಪ್ಪನವ್ರು ಉಳಿತು ಇಷ್ಟ. ಇದು ಸ್ವಲ್ಪ ಒಂದು ಚುಟುಕು ಹೇಳಿದೆ ನಾನು. ಅದಕ್ಕೆ ಬಂಧುಗಳೇ, ನಾವು ಪಕ್ಕಾ ಭಾರತೀಯರು ಬಹುತೇಕ.